ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Surekha Jalawadi. ಇವತ್ತಿನ ಈ ವಿಡಿಯೋದಲ್ಲಿ ನಾನು 7ನೇ ತರಗತಿಯ ಗದ್ಯ ಭಾಗದಲ್ಲಿರುವಂತಹ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಅನ್ನುವಂತಹ ಒಂದು ಗದ್ಯವನ್ನು ನೋಡೋಣ. ಮೊದಲಿಗೆ ನಾವು ಕವಿ ಪರಿಚಯವನ್ನು ಮಾಡಿಕೊಳ್ಳೋಣ ಮಕ್ಕಳೇ. ಕವಿಯ ಹೆಸರು ಡಾಕ್ಟರ್ ನಾರ್ಬರ್ಟ್ ಡಿಸೋಜಾ ಅವರು. ಇವರು ಜನನ 1937ರಲ್ಲಿ ಆಯಿತು. ತಂದೆ FD D'Souza, ತಾಯಿ ರೂಪಿನಾ ಡಿಸೋಜಾ. ಇವರು ಅನೇಕ ಕಾದಂಬರಿಗಳನ್ನು ಬರೆದರು. ಆ ಕಾದಂಬರಿ ಕಾಡಿನ ಬೆಂಕಿ, ದ್ವೀಪ, ರಜತ ಕಮಲ, ಸ್ವರ್ಣ ಕಮಲ, ಬಳುವಳಿ, ಇನ್ನೂ ಅನೇಕ ಕಾದಂಬರಿಗಳನ್ನು ಕೂಡ ಇವರು ಬರೆದಿದ್ದಾರೆ. ಆಮೇಲೆ ಅನೇಕ ಕೃತಿಗಳನ್ನು ಕೂಡ ಬರೆದಿದ್ದಾರೆ. ಇದಾದ ನಂತರ ನಾವು ಪದಗಳ ಅರ್ಥಗಳನ್ನು ನೋಡಬೇಕು. ಆ ಪದಗಳ ಅರ್ಥಗಳಲ್ಲಿ ಯಾವ್ಯಾವ ಇದು ಇರ್ತಾವೆ. ಹಾಡುಗತೆ ಅಂದರೆ ಹಾಡು ಸೇರಿಸುವಂತಹ ಕತೆ, ತರಾವರಿ ಅಂದರೆ ವಿಧ ವಿಧವಾದ, ಭೀತಿ ಅಂದರೆ ಭಯ, ಪ್ರಾಣಿಗಿಂಡಿ. ಹೀಗೆ ಪದಗಳ ಅರ್ಥಗಳನ್ನು ಬರೆದ ನಂತರ ನಾವು ಒಂದು ವಾಕ್ಯದಲ್ಲಿ ಉತ್ತರಿಸುವಂಥ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಪುಟ್ಟಜ್ಜಿಯ ಬಳಿ ಹುಡುಗ ಯಾವ ಕತೆ ಹೇಳಬೇಕೆಂದು ಕೇಳಿದನು? ಪುಟ್ಟಜ್ಜಿಯ ಬಳಿ ಹುಡುಗ ಯಾವುದಾದರೂ ಒಂದು ಹಾಡುಗತೆ ಹೇಳಬೇಕೆಂದು ಕೇಳಿದ. ಯುವಕ ಮನೆಯ ಮುಂದೆ ಏನು ಮಾಡಿದನು? ಉತ್ತರ, ಯುವಕ ಮನೆಯ ಮುಂದೆ ತೋಟ ಮಾಡಿದ. ಮೂರನೇ ಪ್ರಶ್ನೆ, ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು? ಉತ್ತರ, ಜಿಂಕೆಯ ಕುತ್ತಿಗೆಯಲ್ಲಿ ಗೆಜ್ಜೆ ಇತ್ತು. ನಾಲ್ಕನೇ ಪ್ರಶ್ನೆ, ಹುಲಿ ಸೋತು ಏನು ಮಾಡಿತು? ಉತ್ತರ, ಹುಲಿ ಸೋತು ಪಲಾಯನ ಮಾಡಿತು. ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಏನು ಮಾಡಿತು? ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಯುವಕನ ಮನೆಯೊಳಗೆ ಅವಿತುಕೊಂಡಿತು. ಹಳ್ಳದ ದಂಡೆಯ ಮೇಲಿನ ಊರು ಏನಾಯಿತು? ಉತ್ತರ, ಹಳ್ಳದ ದಂಡೆಯ ಮೇಲಿನ ಊರು ಬೆಳೆಯಿತು. ಒಂದು ವಾಕ್ಯದಲ್ಲಿ ಆದ ನಂತರ ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಹಳ್ಳ ಹರಿದು ಊರ ಜನರಿಗೆ ಏನು ಮಾಡಿತು? ಹಳ್ಳ ಹರಿದು ಊರ ಜನರನ್ನು ತೃಪ್ತಿಗೊಳಿಸಿದೆ. ಆ ಹರಿಯುವ ಹಳ್ಳ ಊರಿಗೊಂದು ಸೊಬಗು ತಂದು ಕೊಟ್ಟಿದೆ. ಯುವಕ ಹಳ್ಳದ ಬಳಿಗೆ ಬಂದು ಏನು ಮಾಡಿದನು? ಯುವಕ ಹಳ್ಳದ ಬಳಿಗೆ ಬಂದು ಎಷ್ಟೊಂದು ಚೆನ್ನಾಗಿದೆಯಲ್ಲ ಅಂತ ಅಲ್ಲಿ ಉಳಿಯುವ ಯೋಚನೆ ಮಾಡಿದ. ಒಂದು ಮನೆ ಕಟ್ಟಿದ, ಮನೆ ಮುಂದೆ ತೋಟ ಮಾಡಿದ, ತನಗೆ ಏನು ಬೇಕೋ ಎಲ್ಲ ಬೆಳೆಸಿಕೊಂಡು ಅಲ್ಲಿಯೇ ಉಳಿದ. ಪ್ರಶ್ನೆ 3, ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಏನು? ಏ ಯುವಕ, ಈ ಜಿಂಕೆ ನನ್ನ ಆಹಾರ. ನೀನು ಇದಕ್ಕೆ ರಕ್ಷಣೆ ನೀಡಿದರೆ ಅದು ಅರಣ್ಯ ನಿಯಮಕ್ಕೆ ವಿರೋಧವಾಗುತ್ತದೆ. ಜಿಂಕೆಯನ್ನು ಬಿಟ್ಟುಕೊಡು ಎಂದಿತು ಹುಲಿ. ಆಗ ಯುವಕ, ನೋಡು, ಇದು ಅರಣ್ಯದ ಜಿಂಕೆಯಲ್ಲ, ಯಾರೋ ಸಾಕಿದ ಪ್ರಾಣಿ. ಇದರ ಕುತ್ತಿಗೆಯಲ್ಲಿ ಒಂದು ಗೆಜ್ಜೆ ಇದೆ. ಅರಣ್ಯದ ಪ್ರಾಣಿಯನ್ನು ಕೊಂದು ತಿನ್ನಲು ನಿನಗೆ ಅಧಿಕಾರವಿದೆ. ಆದರೆ ಹೀಗೆ ಯಾರೋ ಸಾಕಿದ ಪ್ರಾಣಿಯನ್ನು ಕೊಲ್ಲಲು ನಿನಗೆ ಅಧಿಕಾರವಿಲ್ಲ. ನಾನು ಇದನ್ನು ಬಿಟ್ಟು ಕೊಡುವುದಿಲ್ಲ ಎಂದು ಯುವಕನು ಹೇಳುತ್ತಾನೆ. ಈ ರೀತಿ ಸಂಭಾಷಣೆ ಹುಲಿ ಮತ್ತು ಯುವಕನ ನಡುವೆ ನಡೆಯುತ್ತದೆ.
ನಾಲ್ಕನೇ ಪ್ರಶ್ನೆ, ಜಿಂಕೆಯನ್ನು ನೋಡಿದ ಯುವತಿ ಏನು ಮಾಡಿದಳು? ಜಿಂಕೆಯನ್ನು ನೋಡಿದ ಯುವತಿ ಅದನ್ನು ತಬ್ಬಿಕೊಳ್ಳುತ್ತಾಳೆ. ಜಿಂಕೆಯು ಅವಳ ಕೈ ನಕ್ಕುತ್ತದೆ, ಅವಳ ಮೈಗೆ ತನ್ನ ಮೈ ತಿಕ್ಕುತ್ತದೆ. ಆಕೆ ಜಿಂಕೆಯ ಮುಖಕ್ಕೆ ತನ್ನ ಮುಖ ತಾಗಿಸಿ ಅಳುತ್ತಾಳೆ. ಪ್ರಶ್ನೆ 5, ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ಏನು ಹೇಳಿದನು? ಉತ್ತರ, ನಾನು ಚುಕ್ಕಿಯ ಬಿಟ್ಟು ಇರಲಾರೆ, ಹುಲಿ ಬಾಯಿಂದ ಅದನ್ನು ಕಾಪಾಡಿದ್ದೇನೆ, ಈಗ ನಿನಗೆ ಇದನ್ನು ಕೊಡಲಾರೆ ಎಂದು ಯುವಕ ಯುವತಿಗೆ ಹೇಳಿದನು. ಇನ್ನು ಅದಾದ ನಂತರ ವಾಕ್ಯವನ್ನು ಯಾರಿಗೆ ಯಾರು ಯಾರಿಗೆ ಹೇಳಿದರು ಎಂಬುದನ್ನು ನೋಡೋಣ. ಮೊದಲನೇ ಪ್ರಶ್ನೆ ಮಕ್ಕಳೇ, ಯಾವುದಾದರೊಂದು ಹಾಡ್ಗತೆ ಹೇಳು. ಆಗ ಉತ್ತರ, ನಾವು ಈ ಮೇಲಿನ ವಾಕ್ಯವನ್ನು ನಾ ಡಿಸೋಜ ಅವರು ಬರೆದ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಬಾಲಕ ಪುಟ್ಟಜ್ಜಿಗೆ ಹೇಳಿದನು. ಎರಡನೇದು, ಏ ಯುವಕ, ಈ ಜಿಂಕೆ ನನ್ನ ಆಹಾರ. ಈ ಮೇಲಿನ ವಾಕ್ಯವನ್ನು ನಾ ಡಿಸೋಜ ಅವರು ಬರೆದಿರುವಂತಹ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಜಿಂಕೆಯನ್ನು ಬೇಟೆಯಾಡಲು ಬಂದ ಹುಲಿಯು ಯುವಕನಿಗೆ ಹೇಳುತ್ತದೆ. ಇನ್ನು ಮೂರನೇ ಪ್ರಶ್ನೆ, ಇದು ನಾವು ಸಾಕಿಕೊಂಡ ಜಿಂಕೆ. ಇದನ್ನು ನಾ ಡಿಸೋಜ ಅವರು ಬರೆದಿರುವಂತಹ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಯುವತಿಯು ಯುವಕನಿಗೆ ಹೇಳುತ್ತಾಳೆ. ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ. ಇದನ್ನು ಕೂಡ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಯುವತಿಯು ಯುವಕನಿಗೆ ಹೇಳುತ್ತಾಳೆ. ಇದಾದ ನಂತರ ಯಾರು ಯಾರಿಗೆ ಹೇಳಿದರು ಆದ ನಂತರ ಈ ಕೆಳಗೆ ನೀಡಿರುವ ಸೂಚನೆಯಂತೆ ಉತ್ತರ ಬರೆಯಿರಿ. ಈ ಪಾಠದಲ್ಲಿ ಬಂದಿರುವ ಪ್ರಾಣಿಗಳ ಹೆಸರನ್ನು ಪಟ್ಟಿ ಮಾಡಿರಿ ಅಂತ ಇದೆ. ಅಂದರೆ ಈ ಪಾಠ ಹೇಳುವಾಗ ಬಂದಂಥ ಉತ್ತರ ಹುಲಿ, ಚಿರತೆ, ಕಾಡುಕೋಣ, ಆನೆ, ಜಿಂಕೆಗಳು ಹೆಸರುಗಳನ್ನು ಬಂದಿವೆ. ಈ ಪಾಠದಲ್ಲಿ ಬಂದಿರುವ ವ್ಯಕ್ತಿಗಳ ಹೆಸರನ್ನು ಪಟ್ಟಿ ಮಾಡಿ. ಮಾಲಾ, ರೇಖಾ, ಮೇರಿ, ಫಾತಿಮಾ, ಪುಟ್ಟಜ್ಜಿ. ಅಜ್ಜಿ ಮತ್ತು ಕತೆ ಹೇಳುವ ಹುಡುಗನ ಸಂಭಾಷಣೆ ಬರೆಯಿರಿ. ಕತೆ ಹೇಳುವ ಹುಡುಗ ಅಂತ ಕೇಳುವಂಥ ಹುಡುಗ, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳ್ತೀಯಾ? ಆಗ ಪುಟ್ಟಜ್ಜಿ, ಬಾ ಮಗ ಹೇಳ್ತೀನಿ ಒಳ್ಳೆಯದೊಂದು ಕತೆಯ. ಪುಟ್ಟಜ್ಜಿ ಅಂತಾಳೆ, ಯಾವ ಕತೆ ಹೇಳಿ? ಕತೆ ಕೇಳುವ ಹುಡುಗ, ಯಾವುದಾದರೂ ಒಂದು ಹಾಡ್ಗತೆ ಹೇಳು. ಇದು ಅಜ್ಜಿ ಮತ್ತು ಕತೆ ಕೇಳುವ ಹುಡುಗನ ಸಂಭಾಷಣೆಯಾಗಿದೆ. ಇನ್ನು ನಾಲ್ಕನೇದು, ಯುವಕ ಮತ್ತು ಯುವತಿಯ ನಡುವೆ ನಡೆದ ಸಂಭಾಷಣೆಯನ್ನು ಬರೆಯಿರಿ. ಯುವತಿ, ಚಿಕ್ಕಂದಿನಿಂದ ಚುಕ್ಕಿ ನಮ್ಮ ಮನೆಯಲ್ಲಿಯೇ ದೊಡ್ಡವಳಾಗಿದ್ದಾಳೆ. ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ, ಇದನ್ನು ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಆಗ ಯುವಕ, ನಾನು ಅದನ್ನು ಬಿಟ್ಟು ಇರಲಾರೆ, ಹುಲಿ ಬಾಯಿಯಿಂದ ಅದನ್ನು ಕಾಪಾಡಿದ್ದೇನೆ, ಈಗ ನಿನಗೆ ಇದನ್ನು ಕೊಡಲಾರೆ. ಆಗ ಯುವತಿ, ಹಾಗಾದರೆ ನಾನು ಇಲ್ಲಿಯೇ ಇರುತ್ತೇನೆ ಚುಕ್ಕಿಯ ಜೊತೆಯಲ್ಲಿ. ಹೀಗೆ ಯುವಕ ಮತ್ತು ಯುವತಿಯ ನಡುವೆ ನಡೆದ ಸಂಭಾಷಣೆಯಾಗಿದೆ.
ಕೆಳಗಿನ ಪದಗಳಿಗೆ ಅರ್ಥ ಬರೆಯಿರಿ. ಕೊಟ್ಟಿದ್ದಾರೆ. ಪೊರೆ, ಪ್ರಾಣಿಗಿಂಡಿ, ಭಯ, ತೊಗಟೆ, ಮದ್ದು, ಯಾವತ್ತಾರ. ಪೊರೆ ಇದರ ಅರ್ಥ ತೃಪ್ತಿಗೊಳಿಸು. ಪ್ರಾಣಿಗಿಂಡಿ ಕಾಡಿನಲ್ಲಿರುವ ನೀರು ತುಂಬಿದ ಅಥವಾ ಹಳ್ಳ, ಕೆರೆ. ಭಯ ಅಂದರೆ ಹೆದರಿಕೆ. ತೊಗಟೆ ಅಂದರೆ ಸಿಪ್ಪೆ. ಮದ್ದು ಔಷಧ. ಯಾವತ್ತಾರ ಅಂದರೆ ಯಾವತ್ತಾದರೂ ಅಥವಾ ಇನ್ನೊಂದು ದಿನ ಅಂತ. ಅದಾದ ನಂತರ ಮುಂದೆ ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯುವುದರಲ್ಲಿ ಪುಟ್ಟಜ್ಜಿ ಕತೆ ಅ ಮತ್ತು ಆ ಅನ್ನುವಂತಹ ಎರಡು ಭಾಗಗಳದಾವು. ಕಾಡು ಹುಲಿ, ಚಿರತೆ, ಕಾಡು ಕೋಣ ಇವೆ. ಚುಕ್ಕಿ ಜಿಂಕೆಗೆ ಹೊಂದಿಸಬೇಕು. ಮದ್ದು ಅಂದರೆ ಸೊಪ್ಪು, ಸೆದೆ, ಬೇರು, ತೊಗಟೆ. ಹಳ್ಳದ ದಂಡೆ ಊರು ಬೆಳೆಯಿತು. ಜಗಳ ಯಾರ್ಯಾರಿಗೆ? ಹುಲಿಗೂ ಮತ್ತು ಯುವಕನಿಗೆ. ಇದಾದ ನಂತರ ಭಾಷಾಭ್ಯಾಸದಲ್ಲಿ ಕೆಲವೊಂದಿಷ್ಟಿವೆ. ಅದರಲ್ಲಿ ಮೊದಲನೆಯದು ಜೀವಿಗಳ ಹೆಸರನ್ನು ನೀಡಲಾಗಿದೆ. ಇವುಗಳನ್ನು ಸಾಕು ಪ್ರಾಣಿಗಳು ಮತ್ತು ಕಾಡು ಪ್ರಾಣಿಗಳಂತ ವಿಂಗಡಿಸಿ ಪ್ರತ್ಯೇಕ ಮಾಡಿರಿ. ನಾವು ನೋಡಿ ಮಕ್ಕಳೇ, ಇಲ್ಲಿ ಹುಲಿ, ಕತ್ತೆ, ಎಮ್ಮೆ, ಕುರಿ ಅದಾವು. ಇವುಗಳಲ್ಲಿ ಕಾಡು ಪ್ರಾಣಿಗಳ ಒಂದು, ಸಾಕು ಪ್ರಾಣಿಗಳ ಒಂದು ಗುಂಪನ್ನಾಗಿ ಮಾಡಿ ನೀವು ಪ್ರತ್ಯೇಕವಾಗಿ ಪಟ್ಟಿಯಾಗಿ ಬರಿಬೇಕು. ನಂತರ ಈಗ ಪ್ರತ್ಯೇಕ ಗುಂಪುಗಳಲ್ಲಿ ಒಂದಿಷ್ಟು ಶಬ್ದಗಳಿವೆ. ಆ ಗುಂಪಿನಲ್ಲಿ ಒಂದು ಶಬ್ದ ಯಾವುದು ಗುಂಪಿಗೆ ಸೇರದ ಶಬ್ದ ಅನ್ನೋದನ್ನು ಹೇಳಬೇಕು, ಮತ್ತು ನಾವು ಕಾರಣವನ್ನು ಕೂಡ ನೀಡಬೇಕು ಅಂತ ಹೇಳ್ಯಾರ. ಹಸು, ಎಮ್ಮೆ, ಕರಡಿ, ಹಂದಿ. ಇದರಲ್ಲಿ ನಾವು ಗುಂಪಿಗೆ ಸೇರದ ಪದ ಅಂತ ಕರಡಿಯನ್ನು ತೆಗಿತೀವಿ. ಹಸು, ಎಮ್ಮೆ, ಹಂದಿ ಇವುಗಳನ್ನು ಕೂಡ ನಾವು ಸಾಕು ಪ್ರಾಣಿಯನ್ನಾಗಿ ಊರಲ್ಲಿ ನೋಡ್ತೀವಿ. ಕರಡಿ ಕಾಡಿನಲ್ಲಿ ಇರ್ತದ. ಆಮೇಲೆ ಗುಂಪು ಎರಡರಲ್ಲಿ ನಾನು, ನೀನು, ಅವನು, ರಮ್ಯ ಇದೆ. ಇದರಲ್ಲಿ ರಮ್ಯ ಅನ್ನುವಂತಹ ಶಬ್ದವನ್ನು ತೆಗಿಬೇಕು. ಯಾಕಂದರೆ ನಾನು, ನೀನು, ಅವನು ಇವೆಲ್ಲ ಸರ್ವನಾಮಗಳು. ಗುಂಪು ಮೂರರಲ್ಲಿ ಯುವಕ, ಯುವತಿ, ಮುದುಕ, ಹುಡುಗ. ಇದರಲ್ಲಿ ಹುಡುಗ ಅನ್ನುವಂತಹ ಶಬ್ದವನ್ನು ನಾವು ಯುವತಿ ಅನ್ನುವಂತಹ ಶಬ್ದವನ್ನು ತೆಗಿಬೇಕು. ಯುವಕ, ಮುದುಕ, ಹುಡುಗ ಇವೆಲ್ಲ.